ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ, ನಾನು ನಿಮ್ಮ ಪ್ರೀತಿಯ ರಾಜು ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರ, ದಯವಿಟ್ಟು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿರಿ ಅಂತ ಕೇಳ್ಕೊತೀನಿ. ವಿಷಯ ಏನಪ್ಪ ಅಂತಂದರೆ, ನಾನೀಗ ಜಸ್ಟ್ ಧಾರವಾಡದ ಸಂಗಮ್ ಥಿಯೇಟ್ರಲ್ಲೇ ಇದ್ದೀನಿ. ನಮ್ಮ ಡಾಲಿ ಅವ್ರದ್ದು ಸಿನಿಮಾ ರಿಲೀಸ್ ಆಯ್ತು ರೀ, ಕೋಟಿ ಸಿನಿಮಾ ರಿಲೀಸ್ ಆಯಿತು. ಇದು ಸಿನಿಮಾ ನೋಡೋಕೆ ಜನನೇ ಬರ್ತಿಲ್ರಿ, ಏನಾಯಿತು ಅಂತಲೇ ಗೊತ್ತಾಗ್ತಿಲ್ಲ. ನಾ ಎಲ್ಲ ಥಿಯೇಟ್ರ್ ಅನ್ನೋದೆಲ್ಲ ಖಾಲಿ ಐತಿ. ನಿನ್ನೆ ನಾನೇ ಸಿನಿಮಾ ನೋಡಿ ಬಂದೀನಿ. ಒಳಗೆ 10 ಇಲ್ಲ 12 ಜನ ಅಷ್ಟೇ ಬಂದಾರಿ ಸಿನಿಮಾ ನೋಡೋಕೆ. ಏನಾಯಿತು ಈ ನಮ್ಮ ಇಂಡಸ್ಟ್ರಿದವ್ರು ಏನಾಯ್ತು ಅಂತಲೂ ಗೊತ್ತಾಗ್ತಿಲ್ಲ. ಹಿಂಗಾಗಿ ಈಗ ಎರಡು ಎರಡು ಥಿಯೇಟ್ರ್ ಬಂದಾಗ್ಯಾವ ನಮ್ಮ ಧಾರವಾಡದಾಗ. ನಾಲ್ಕು ಥಿಯೇಟ್ರ್ ಇದ್ದು ಈಗ ಎರಡು ಬಂದಾಗ್ಯಾವ, ಎರಡು ಚಾಲು ಅದಾವ. ಒಂದು ಸಂಗಮ್, ಒಂದು ವಿಜಯ್. ವಿಜಯಕ್ಕೆ ಲವ್ಲಿ ಸಿನಿಮಾ ಹಾಕ್ಯಾರ, ಈ ಸಂಗಮ್ಗೆ ಕೋಟಿ ಹಾಕ್ಯಾರ. ನಮ್ಮ ಜನಾನೇ ಬರ್ತಿಲ್ರಿ, ಯಾಕೋ ಏನಾಗೈತಿ ಇಂಡಸ್ಟ್ರಿಗೆ ಅಂತಲೇ ಗೊತ್ತಾಗ್ತಿಲ್ಲ. ಥಿಯೇಟ್ರ್ನವ್ರು ಲಬೋ ಲಬೋ ಹೊಯ್ಕೊಳಕತ್ತಾರ್ರಿ, ಸಿನಿಮಾ ಇಲ್ಲ, ಸಿನಿಮಾ ಇಲ್ಲ ಅಂತೇಳಿ. ಥಿಯೇಟ್ರ್ ಎಲ್ಲ ಬಂದ್ ಮಾಡ್ಕೊಂಡು ಕುಂತಾರೆ. ಈಗೆಲ್ಲ ತೋರಿಸ್ತೀನಿ ನೋಡ್ರಿ. ಈ ಸಂಗಮ ಥಿಯೇಟ್ರಲ್ಲಿ ಒಬ್ಬರು ಇಲ್ಲ, ತೋರಿಸ್ತೀನಿ ನೋಡ್ರಿ ಎಲ್ಲ. ನೋಡ್ರಿ, ಒಬ್ಬರು ಇಲ್ಲ ಥಿಯೇಟ್ರ್ ಮುಂದೆ ಆಗಲಿ, ಥಿಯೇಟ್ರ್ ಒಳಗಾಗಲಿ ಒಬ್ಬರು ಇಲ್ಲ. ಪೂರಾ ಥಿಯೇಟ್ರ್ ಖಾಲಿ ಖಾಲಿ ಖಾಲಿ. ಹಿಂಗಾದ್ರೆ ಹೆಂಗ್ರಿ ಥಿಯೇಟ್ರ್ನವ್ರದ್ದು ಪರಿಸ್ಥಿತಿ ಅಂತೀನಿ ನಾನು. ಏನಾಗಿದೆ ನಮ್ಮ ಫಿಲ್ಮ್ ಇಂಡಸ್ಟ್ರಿದವ್ರಿಗೆ, ಯಾಕೆ ಸಿನಿಮಾ ಮಾಡ್ತಿಲ್ಲ ಅಂತಲೇ ಗೊತ್ತಾಗ್ತಿಲ್ಲ. ಆಲ್ರೆಡಿ ಎರಡು ಥಿಯೇಟ್ರ್ ಬಂದಾಗ್ಯಾವ, ಅದನ್ನು ತೋರಿಸ್ತೀನಿ ನೋಡ್ರಿ. ಒಬ್ಬರು ಇಲ್ಲ ಥಿಯೇಟ್ರ್ ಮುಂದೆ, ಒಬ್ಬರು ಇಲ್ಲ. ಥಿಯೇಟ್ರ್ ಪೂರಾ ಖಾಲಿ ಖಾಲಿ. ಇಲ್ಲಾಂದರೆ ಇಷ್ಟೊತ್ತಿಗೆ ಎಲ್ಲ ಹೌಸ್ಫುಲ್ ಆಗ್ತಿದ್ದು ನಮ್ಮ ಧಾರವಾಡದಾಗ ಸಂಗಮ್ ಥಿಯೇಟ್ರ್ ಅದು. ನೋಡ್ರಿ, ಶ್ರೀನಿವಾಸ್ ಅಂತೂ ಪೂರಾ ಬಂದಾಗೈತ್ರಿ ಶ್ರೀನಿವಾಸ್ ಥಿಯೇಟ್ರ್. ಇಲ್ಲೂ ಒಬ್ಬರು ಇಲ್ರಿ. ಪದ್ಮ ಥಿಯೇಟ್ರ್ನ್ಯಾಗೂ ಯಾರಿಲ್ಲ. ಲಾಸ್ಟ್ ಪದ್ಮ ಥಿಯೇಟ್ರಲ್ಲಿ ಲಾಸ್ಟ್ ಸಿನಿಮಾ ಬಂದಿದ್ದು ನಮ್ಮ ರವಿ ಚಂದ್ರ ಸರ್ ಅವ್ರದ್ದು the judgment. ಈ ಸಿನಿಮಾ ಲಾಸ್ಟ್ ಬಂದಿದ್ದು. ಅವಾಗಿಂದ ಈ ಥಿಯೇಟ್ರಿಗೂ ಸಿನಿಮಾ ಬರಲಿಲ್ಲ. ಇದು ಪದ್ಮ, ಶ್ರೀನಿವಾಸ್ ಎರಡೂ ಬಂದಾಗ್ಯಾವ್ರಿ ಇವು. ಹಿಂಗಾದ್ರೆ ಹೆಂಗ್ರಿ ಪರಿಸ್ಥಿತಿ ಅಂತೀನಿ. ನೋಡ್ರಿ, ಒಬ್ಬರೂ ಇಲ್ಲ ಥಿಯೇಟ್ರ್ ಮುಂದೆ. ಈಗ ವಿಜಯದಾಗ ಲವ್ಲಿ ಸಿನಿಮಾ ಐತಿ, ಸಂಗಮದಾಗ ಕೋಟಿ ಐತಿ. ಅದು ಬಿಟ್ರೆ ಎರಡು ಥಿಯೇಟ್ರ್ ಬಂದಾಗ್ಯಾವ್ರಿ. ಹಿಂಗಾದ್ರೆ ಭಾಳ ತ್ರಾಸ ಆಕೈತಿ. ನಮ್ಮ ಇಂಡಸ್ಟ್ರಿದವ್ರಿಗೆ ಏನಾಗೈತೆ ಅಂತಲೇ ಗೊತ್ತಾಗ್ತಿಲ್ಲ, ಯಾಕೆ ಸಿನಿಮಾ ಮಾಡಾಕತ್ತಿಲ್ಲ ಅಂತ ಗೊತ್ತಾಗತ್ತಿಲ್ಲ. ನೋಡೋಣ ಏನಾಕೈತೆ ಅಂತ. ನಾ ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಸಮೇತ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ.